ಮಗು, ಇದು ಒಂದು ಪ್ರೋತ್ಸಾಹದ ಕರೆ ಅಂತ ತಿಳಿದುಕೋ. ನಿಮಗೆ ಬಂದಿರುವ ಅವಕಾಶವನ್ನು ಕೈಚೆಲ್ಲಬೇಡಿ, ಅನುಮಾನ ಪಡಬೇಡಿ, ಕೆಟ್ಟ ಸನ್ನಿವೇಶಗಳ ಬಗ್ಗೆ ಯೋಚನೆ ಪಡಬೇಡಿ. ನಿಮ್ಮ ಮನಸ್ಸು ಕೆಲವೊಮ್ಮೆ ಭಯ ಅಥವಾ ಅನುಮಾನಗಳಿಂದ ನಕಾರಾತ್ಮಕ ದೃಶ್ಯಗಳನ್ನು ಕಲ್ಪಿಸುತ್ತದೆ. ಅದನ್ನು ಕಡೆಗಣಿಸಿ. ನಾನು ನಿನಗೆ ಹಸಿರು ಸಂಕೇತವನ್ನು ತೋರಿಸುತ್ತಿದ್ದೇನೆ. ನೀನು ಮುಂದೆ ಹೋಗಲು ಅನುಮತಿ ಇದೆ. ನಾನು ನಿನ್ನ ಬಾಬಾ, ಮುಂದೆ ಬಾ ಎಂದು ಹೇಳುತ್ತಿದ್ದೇನೆ. ಯಶಸ್ಸನ್ನು ಸಾಧಿಸಲು ಕೆಲವೊಮ್ಮೆ ಸೌಕರ್ಯದ ವಲಯದಿಂದ ಹೊರಬರಬೇಕು. ಭಯದಿಂದ ಹಿಂದೆ ಸರಿಯಬಾರದು. ಭಯ ಅಥವಾ ಅಹಂಕಾರವನ್ನು ಬದಿಗಿಡು. ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಈ ಎರಡು ದೊಡ್ಡ ಅಡೆತಡೆಗಳು. ಸ್ವಾತಂತ್ರ್ಯ ಅಥವಾ ಪ್ರಯತ್ನಗಳ ಫಲ ಮತ್ತು ಸಂತೋಷ. ಈ ಅವಕಾಶವನ್ನು ಸ್ವೀಕರಿಸಿದರೆ ನೀವು ಹೆಚ್ಚು ಸ್ವತಂತ್ರರಾಗುತ್ತೀರಾ, ನಿಮ್ಮ ಶ್ರಮದ ಫಲ ಕಾಣುತ್ತೀರಾ ಹಾಗೂ ಆನಂದವನ್ನು ಅನುಭವಿಸುತ್ತೀರಾ. ಮುಂದೂಡಬೇಡ, ಸಮಯ ಕಳೆಯಬೇಡ, ಈಗಲೇ ಕ್ರಮವನ್ನು ತೆಗೆದುಕೋ. ನಾನು ನಿನ್ನೊಂದಿಗಿದ್ದೇನೆ. ನೀನು ನಂಬಿದ ದೈವ ಅಂದರೆ ನಾನು ನಿನ್ನನ್ನು ಬೆಂಬಲಿಸುತ್ತಿದ್ದೇನೆ. ನೀನು ಒಬ್ಬನೇ ಅಲ್ಲ, ನಾನು ನಿನ್ನ ಜೊತೆಗಿದ್ದೇನೆ. ಭಯ ಬಿಡು, ಅವಕಾಶವನ್ನು ಹಿಡಿದುಕೋ, ತಕ್ಷಣ ಪ್ರಾರಂಭಿಸು. ನಾನು ನಿನ್ನ ಜೊತೆಗಿದ್ದೇನೆ. ನಿನಗೆ ಶುಭ ಸಮಯದ ತತ್ವ ಗೊತ್ತಿದೆಯೇ? ಜನರು ಯಾವಾಗಲೂ ಯಾವ ದಿನ ಶುಭ, ಯಾವ ಸಮಯ ಶುಭ ಎಂದು ಹುಡುಕುತ್ತಿರುತ್ತಾರೆ. ನಾನು ಇಲ್ಲಿ ಏನು ಹೇಳುತ್ತಿದ್ದೇನೆ ಎಂದರೆ, ನೀವು ಯಾವಾಗ ಒಳ್ಳೆಯ ಕೆಲಸ ಮಾಡಲು ನಿರ್ಧರಿಸುತ್ತೀರೋ ಅದೇ ಶುಭ ಸಮಯವಾಗುತ್ತದೆ. ಏಕೆಂದರೆ ದೇವರ ದೃಷ್ಟಿಯಲ್ಲಿ ನಿಷ್ಠೆ, ಭಕ್ತಿ ಮತ್ತು ಉದ್ದೇಶವೇ ಮುಖ್ಯ. ಗಂಟೆ ನಿಮಿಷಗಳ ಲೆಕ್ಕವಲ್ಲ. ತಾರಕ ಮಂತ್ರದ ಮಹಿಮೆ ನಿನಗೆ ಗೊತ್ತೇ? ಶ್ರೀ ಸ್ವಾಮಿ ಸಮರ್ಥ ಎಂಬ ತಾರಕ ಮಂತ್ರವನ್ನು ಓದಿದರೂ, ಕೇಳಿದರೂ ಅಥವಾ ಜಪಿಸಿದರೂ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಈ ಮಂತ್ರವನ್ನು ನಿನ್ನ ಮನಸ್ಸಿನ ಭಯವನ್ನು ಹಾಗೂ ಗೊಂದಲದಿಂದ, ಆತಂಕದಿಂದ ಮುಕ್ತಗೊಳಿಸುತ್ತದೆ. ಪಠಣವನ್ನು ಮಾಡು. ಮಂತ್ರ ಜಪವೇ ನಿನ್ನ ಮನಸ್ಸು ಹೃದಯಕ್ಕೆ ಶಕ್ತಿ ತುಂಬುವ ಔಷಧಿ. ದೇವರ ರೂಪದಲ್ಲಿ ನಿರ್ಬಂಧ ಇಲ್ಲ. ನೀವು ಯಾವ ರೂಪದಲ್ಲಿ ನನ್ನನ್ನು ನೆನೆಸಿದರೂ ನಾನು ನಿಮ್ಮ ಮುಂದೆ ಕಾಣಿಸುತ್ತೇನೆ ಎಂದು ಹೇಳುವುದರಿಂದ ನಾನು ನೀನು ನಿರಾಕಾರ ನಿರ್ಗುಣ ಅಂದುಕೊಂಡರೆ ಅದೇ ರೂಪದಲ್ಲಿ ನಾನು ಕಾಣಿಸುತ್ತೇನೆ.
ಎಲ್ಲ ರೂಪಗಳಲ್ಲೂ ಪ್ರತ್ಯಕ್ಷನಾಗುತ್ತೇನೆ. ಮನುಷ್ಯ, ಪ್ರಾಣಿ, ಘಟನೆ ಅಥವಾ ಆಲೋಚನೆಗಳ ಮೂಲಕ. ನಿರ್ಭಯತೆ ಮತ್ತು ನಿರಾತಂಕತೆಯನ್ನು ಬಿಡು. ದೇವರ ಮೇಲೆ, ಅಂದರೆ ನನ್ನ ಮೇಲೆ ಸಂಪೂರ್ಣವಾಗಿ ನಂಬಿಕೆಯನ್ನು ಇಡು. ನೀವು ಭಯಪಡುವ ಅಗತ್ಯವಿಲ್ಲ, ಏಕೆಂದರೆ ನಿಮ್ಮ ರಕ್ಷಣೆಯ ಹೊಣೆಗಾರಿಕೆ ಈಗ ನನ್ನ ಕೈಯಲ್ಲಿದೆ. ಭಯವು ಕೇವಲ ನಂಬಿಕೆ ಕಡಿಮೆ ಇದ್ದಾಗ ಮಾತ್ರ ಬರುತ್ತದೆ. ಅನನ್ಯ ಭಕ್ತಿಯನ್ನು ಪಾಲಿಸು. ಅನನ್ಯ ಭಕ್ತಿ ಎಂದರೆ ಲಾಭ, ನಷ್ಟ, ಸುಖ, ದುಃಖಗಳನ್ನು ಬಿಟ್ಟು ನನ್ನಲ್ಲಿ ನಿರಂತರವಾಗಿ ಜಪಿಸು. ನನ್ನನ್ನು ನಿರಂತರವಾಗಿ ನೆನೆಸಿಕೊ. ನಾನು ನಿನಗೆ ಒಳ್ಳೆಯದನ್ನೇ ಮಾಡುತ್ತೇನೆ ಎಂದು ನಿನಗೆ ಭರವಸೆ ನೀಡುತ್ತಿದ್ದೇನೆ. ಕಷ್ಟಗಳ ಹೊರೆ ನನಗೆ ಬಿಡು. ಇದು ಒಂದು ಅತ್ಯಂತ ಭರವಸೆಯ ವಾಕ್ಯ. ನಿನ್ನ ಎಲ್ಲ ತೊಂದರೆಗಳು ನನ್ನವು, ಅವುಗಳ ಹೊರೆ ನಾನು ಹೊರಲಿದ್ದೇನೆ. ಆದರೆ ಭಕ್ತನು ಕಷ್ಟವನ್ನು ಒಂಟಿಯಾಗಿ ಹೊರುವ ಅವಶ್ಯಕತೆಯಿಲ್ಲ. ನಾನು ಅವನ್ನು ನನ್ನದೇ ಹೊಣೆಯೆಂದು ತೆಗೆದುಕೊಳ್ಳುತ್ತೇನೆ. ದೇವರನ್ನು ನೆನೆಸುತ್ತಾ ನಿನ್ನ ಕರ್ತವ್ಯವನ್ನು ಬಿಟ್ಟುಬಿಡಬೇಡ. ಭಕ್ತಿ ಅಂದರೆ ಕೇವಲ ಪೂಜೆ, ಜಪ ಅಲ್ಲ, ಅದು ನಿಮ್ಮ ಜವಾಬ್ದಾರಿಗಳನ್ನು ಸರಿಯಾಗಿ ಪಾಲಿಸುವುದು ಕೂಡ. ನಾನು ನಿನ್ನ ಜೀವನವನ್ನು ಪ್ರವೇಶಿಸಿದ್ದು ನಿನಗೆ ಮೌಲ್ಯವನ್ನು ಕಲಿಸಲು. ನಾನು ನಿನ್ನ ಜೀವನಕ್ಕೆ ಬಂದದ್ದು ಕೇವಲ ಇದ್ದಕ್ಕಿದ್ದಂತೆ ಅಲ್ಲ. ನಿನ್ನಲ್ಲಿ ಉತ್ತಮ ಗುಣ, ಧೈರ್ಯ, ಪ್ರಾಮಾಣಿಕತೆ, ಸಹನೆ, ಪ್ರೀತಿ ಇಂತಹ ಜೀವನ ಮೌಲ್ಯವನ್ನು ಬೆಳೆಸಲು ನಾನು ಬಂದಿದ್ದೇನೆ. ಇದು ನಾನು ನಿನಗೆ ಆತ್ಮೀಯ ಗುರುವಿನ ಮಾತನ್ನು ನೀಡುತ್ತಿದ್ದೇನೆ. ನಿನ್ನ ಸ್ವಂತ ಮಾರ್ಗವನ್ನು ತೋರಿಸಲು ನಾನು ನಿನ್ನ ಬಳಿ ಬಂದಿದ್ದೇನೆ. ಇವರು ನಿನಗೆ ಇತರರ ಮೇಲೆ ಅವಲಂಬಿತರಾಗದೆ ನಿನ್ನದೇ ಆದ ದಾರಿಯನ್ನು ಕಂಡುಕೋ. ನಿನ್ನ ಬದುಕಿನಲ್ಲಿ ಉದ್ದೇಶವನ್ನು ಅರಿತು ಅದರತ್ತ ಸಾಗಲು ಮಾರ್ಗದರ್ಶನ ನೀಡುತ್ತಿದ್ದೇನೆ. ಇದು ಸ್ವಾವಲಂಬನೆ ಮತ್ತು ಆತ್ಮವಿಶ್ವಾಸ ಎಂಬ ಅರ್ಥವನ್ನು ಕೊಡುತ್ತದೆ. ನಿನ್ನನ್ನು ಒಳ್ಳೆಯ ಮಾನವನಾಗಿ ರೂಪಿಸಲು ಕೇವಲ ಯಶಸ್ಸು ಅಥವಾ ಸಂಪತ್ತು ಮಾತ್ರವಲ್ಲ, ಆದರೆ ಹೃದಯದಲ್ಲಿ ಕರುಣೆ, ಮನದಲ್ಲಿ ಶಾಂತಿ ಮತ್ತು ನಡೆ ನುಡಿಯಲ್ಲಿ ನೀತಿ ಇರುವ ವ್ಯಕ್ತಿಯಾಗಲು. ಹೃದಯದಲ್ಲಿ ಕರುಣೆ, ಮನದಲ್ಲಿ ಶಾಂತಿ ಮತ್ತು ನಡೆ ನುಡಿ ನೀತಿ ಇರುವ ವ್ಯಕ್ತಿಯಾಗಲು ನಾನು ನಿನ್ನನ್ನು ನಿರೂಪಿಸುತ್ತಿದ್ದೇನೆ.
ನಾನು ನಿನ್ನ ಜೀವನವನ್ನು ಪ್ರವೇಶಿಸಿದ ತಕ್ಷಣ ನೀನು ತಡೆಯಲಾಗದವ ಮತ್ತು ಅಚಲ ನಂಬಿಕೆಯನ್ನು ಹೊಂದಿರುವವ. ನಿನ್ನ ಜೀವನವನ್ನು ಪ್ರವೇಶಿಸಿದ ತಕ್ಷಣ ನಿನಗೆ ಬರುವ ಎಲ್ಲ ಅಡೆತಡೆಗಳು, ಭಯ, ಅನುಮಾನಗಳು ಅಳಿದುಹೋಗಿವೆ. ನೀನು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ನಿನ್ನ ಹೃದಯವನ್ನು, ಪ್ರಾಮಾಣಿಕತೆಯನ್ನು ಸೇರಿಸು. ಹಣವು ಬರುತ್ತದೆ, ಹೋಗುತ್ತದೆ, ಆದರೆ ಕೆಲಸದಲ್ಲಿ ಬಂದ ಅನುಭವ, ಬಂದ ಹೆಸರು ಮತ್ತು ಬಂದ ಆಶೀರ್ವಾದ ನಿನ್ನೊಂದಿಗೆ ಇರುತ್ತದೆ. ನಿನ್ನ ಶ್ರಮವನ್ನು ನಾನು ನೋಡುತ್ತಿದ್ದೇನೆ. ಮಗು, ಎಲ್ಲ ಜನರು ಹೃದಯದಿಂದ ಒಳ್ಳೆಯವರಾಗಿರುವುದಿಲ್ಲ. ಕೆಲವರು ಸದಾ ನಮ್ಮ ತಪ್ಪನ್ನು ಹುಡುಕಲು ಅಥವಾ ನಮ್ಮ ಹೆಸರನ್ನು ಕೆಡಿಸಲು ಅವಕಾಶ ಮಾಡಿಕೊಂಡಿರುತ್ತಾರೆ ಅಥವಾ ಕಾಯುತ್ತಿರುತ್ತಾರೆ. ಅವರು ನಿಮ್ಮ ವಿಶ್ವಾಸವನ್ನು ದುರುಪಯೋಗಪಡಿಸಿಕೊಳ್ಳಬಹುದು. ಅದಕ್ಕಾಗಿ ಮೌನವಾಗಬೇಡ ಎಂದು ಸಲಹೆ ನೀಡಲಾಗುತ್ತಿದೆ ನಿನಗೆ. ಆದರೆ ಅನ್ಯಾಯ ಅಥವಾ ತಪ್ಪು ಎದುರಾದಾಗ ಭಯಪಡದೆ ಧೈರ್ಯದಿಂದ ಮಾತನಾಡು. ನಿಮ್ಮ ಹಕ್ಕನ್ನು ಕಾಪಾಡಿಕೋ. ಬಲಶಾಲಿಯಾಗಿ ನೀನು ನಿಲ್ಲಬೇಕು. ಇಲ್ಲಿ ನಾನು ಯಾವಾಗಲೂ ನಿನ್ನೊಂದಿಗಿದ್ದೇನೆ ಎಂಬುದನ್ನು ನಾನು ನಿನಗೆ ತಿಳಿಸಿಕೊಡುತ್ತಿದ್ದೇನೆ. ನಾನು ನಿನಗೆ ಭರವಸೆಯನ್ನು ಕೂಡ ನೀಡುತ್ತಿದ್ದೇನೆ. ಏನೇ ಕಷ್ಟ ಬಂದರೂ ಅವರು ನಿಮ್ಮ ಬೆನ್ನಿಗೆ ನಿಂತಿದ್ದಾರೆ ಎಂದು ತಿಳಿದುಕೋ. ಕೆಟ್ಟ ಉದ್ದೇಶವಿರುವ ಜನರಿಂದ, ತಪ್ಪು ಆರೋಪಗಳಿಂದ ಮತ್ತು ಅನ್ಯಾಯದಿಂದ ನಾನು ನಿನ್ನನ್ನು ರಕ್ಷಿಸುತ್ತಿದ್ದೇನೆ. ಜಗತ್ತಿನಲ್ಲಿ ಎಲ್ಲರೂ ಒಳ್ಳೆಯವರಲ್ಲ, ಆದರೆ ನೀನು ಭಯವಿಲ್ಲದೆ ಧೈರ್ಯದಿಂದ ನಿನ್ನನ್ನು ಕಾಪಾಡಿಕೊ. ನಾನು ನಿನ್ನ ರಕ್ಷಕನಾಗಿದ್ದೇನೆ. ಶುಭವಾಗಲಿ.